ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ಜಿಕಾಯಿ ಮಾಡೋಣ ಬನ್ನಿ. ಸಿಂಪಲಾಗಿ ಮಾಡ್ಕೋಬೋದು. ಒಂದು ಟ್ವೆಂಟಿ ಮಿನಿಟ್ಸ್ ಇದ್ದರೆ ಸಾಕು. ಬನ್ನಿ ನೋಡೋಣ ಏನೇನು ಸಾಮಾನು ಬೇಕು ಅಂತ. ಒಂದು ಕಪ್ ಮೈದಾ, ಒಂದು ಕಪ್ ಹುರ್ಗಡ್ಲೆ, ಒಂದು ಕಪ್ ಕೊಬ್ಬರಿ ತುರಿ, ಮುಕ್ಕಾಲು ಕಪ್ ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ. ಹುರ್ಗಡ್ಲೆನ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿರೋ ಹುರ್ಗಡ್ಲೆನ ಒಂದು ಮಿಕ್ಸಿನ ಬೌಲ್ಗೆ ಹಾಕೊಳ್ಳೋಣ. ಒಂದು ಕಪ್ ಕೊಬ್ಬರಿ ತುರಿ ಹಾಕೊಳ್ಳೋಣ. ಮುಕ್ಕಾಲು ಕಪ್ ಸಕ್ಕರೆ ಹಾಕೊಳ್ಳಿ. ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಏಡಿ ಎತ್ತಿಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಒಂದು ಕಪ್ ಮೈದಾನ ಜರಡಿ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಿನ ಹದಕ್ಕೆ ಬರೋವರೆಗೂ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗಿದೆ. ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಟ್ವೆಂಟಿ ಮಿನಿಟ್ಸ್ ಎತ್ತಿಕೊಳ್ಳಿ.
ಕೆಳಗಡೆ.
ಮಾಡ್ಕೊಂಡು ಪೂರಿ ಈ ಥರ ಒರೆಸ್ಕೊಳ್ಳಿ. ಜಾಸ್ತಿ ದಪ್ಪವೂ ಇರಬಾರ್ದು, ತೆಳ್ಳಗೂ ಇರಬಾರ್ದು. ಕರ್ಜಿಕಾಯಿ ಮೋಲ್ಡ್ ತಗೊಳ್ಳಿ, ಒಸ್ತಿರೋ ಹಿಟ್ಟೊಳಗಡೆ ಫಿಲ್ಲಿಂಗ್ಸ್ ಹಾಕೊಳ್ಳಿ. ಅದೇ ಮಿಕ್ಸ್ಚರ್ ಮಾಡಿಕ್ಕಿದ್ವಲ್ಲ, ಸಕ್ಕರೆ ಮತ್ತು ಕೊಬ್ಬರಿ ತುರಿದೆಲ್ಲ ಒಂದು ಸ್ಪೂನ್ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಸೈಡಲ್ಲಿ ಒಂದು ರೌಂಡ್ ನೀಟಾಗಿ ಪ್ರೆಸ್ ಮಾಡಿ, ಯಾಕಂದರೆ ಅದು ಶೇಪ್ ಕರೆಕ್ಟಾಗಿ ಬರಬೇಕು, ಲಾಕ್ ಆಗಬೇಕು. ಇಲ್ಲಾಂದರೆ ಫೀಲಿಂಗ್ಸ್ ಎಲ್ಲ ಈಚೆ ಬಂದ್ಬಿಡುತ್ತೆ ಎಣ್ಣೆಲಿ ಕರಿಬೇಕಾರೆ. ಇದೇ ಥರ ಮಾಡಿ ಸೈಡ್ಗೆ ಇಕ್ಕೊಳ್ಳಿ ಎಲ್ಲನೂ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಎಣ್ಣೆ ಕಾಯಕ್ಕೆ ಇಕ್ಕೊಳ್ಳೋಣ. ಎಣ್ಣೆ ಕಾಯ್ದಿದೆ. ಕರ್ಜಿಕಾಯನ್ನು ಒಂದೊಂದೇ ಹಾಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಕ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ. ಆಗ ದೂರ ದೂರ ಬಿಟ್ಕೊಳ್ಳಿ, ಇಲ್ಲಾಂದರೆ ಓಪನ್ ಆಗಿಬಿಡುತ್ತೆ. ಉಲ್ಟಾ ಮಾಡ್ಕೊಳ್ಳಿ, ಎರಡು ಸೈಡ್ ಬೇಯಬೇಕಲ್ಲ ಅದಕ್ಕೆ. ಸ್ಲೋ ಆಗಿ ಮಾಡಿ, ಓಪನ್ ಆಗಿಬಿಡುತ್ತೆ ಇಲ್ಲಾಂದರೆ.
ಗೋಲ್ಡನ್ ಬ್ರೌನ್ ಆಗ್ತಿದಂಗೆ ಎತ್ಬಿಡಿ, ಜಾಸ್ತಿ ಸೀದೋದ್ರೆ ಚೆನ್ನಾಗಿರಲ್ಲ. ಆಗಿದೆ, ಈ ಟೈಮಲ್ಲಿ ಎತ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ, ಯಾವುದು ಒಡೆದಿಲ್ಲ. ನೋಡಿ ಪರ್ಫೆಕ್ಟ್ ಆಗಿದೆ ಅಲ್ಲ.
ಧನ್ಯವಾದಗಳು.
ಧನ್ಯವಾದಗಳು.